ಎಲ್ರಿಗೂ ನಮಸ್ಕಾರ. ಹಾಗೆ ನಾವು ಇವತ್ತು ಹೋಗುತ್ತಿರುವ ಅತ್ಯದ್ಭುತ ನೈಸರ್ಗಿಕ ತಾಣ ಸಿದ್ದಪ್ಪನ ವಜ್ರಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಮ್ಮ native nest ಯೂಟ್ಯೂಬ್ ಚಾನಲ್ನ ಕೆಲ ನೋಡುಗರು ಆಗಾಗ್ಗೆ ಕೇಳ್ತಿದ್ರು, ಸರ್ ಸಿದ್ದಪ್ಪನ ವಜ್ರದ ಮೇಲೆ ನೀವು ಒಂದು ವಿಡಿಯೋ ಮಾಡಿ ಅಂತ. ನಾನು ಈ ಸಿದ್ದಪ್ಪನ ವಜ್ರಕ್ಕೆ ಈ ಹಿಂದೆ 2-3 ಬಾರಿ ಹೋಗಿದ್ದೀನಾದರೂ ವಿಡಿಯೋ ಮಾಡ್ಕೊಂಡು ಬಂದಿರಲಿಲ್ಲ. ಅಲ್ಲದೆ ಅವರು ಪದೇ ಪದೇ ಸಿದ್ದಪ್ಪನ ವಜ್ರದ ಮೇಲೆ ವಿಡಿಯೋ ಮಾಡಿ ಅಂತ ಕೇಳ್ತಿದ್ದು, ಅರೆ ಪರವಾಗಿಲ್ಲ, ನನ್ನ ಅಭಿರುಚಿಗೆ ತಕ್ಕಂತೆ ಕೇಳ್ತಿದ್ದಾರಲ್ಲ ಅನಿಸಿ ಈ ವಿಡಿಯೋನ ಮಾಡಬೇಕು ಅಂತ ಭಾಳ ಹಿಂದೆಯೇ ಡಿಸೈಡ್ ಮಾಡಿದ್ದೆ. ಆತ್ಮೀಯ ನೋಡುಗರೆ, ಈ ಸಿದ್ದಪ್ಪನ ವಜ್ರ ಅನ್ನುವ ರಮಣೀಯ ನೈಸರ್ಗಿಕ ತಾಣ Chitradurga ಜಿಲ್ಲೆಯಲ್ಲಿದೆ. Chitradurga ದ ಜೋಗಿಮಟ್ಟಿ ವ್ಯಾಪ್ತಿಯ ಸಾಲು ಸಾಲು ಗುಡ್ಡಗಳಿಂದ ಆವೃತವಾಗಿರುವ ಈ ಸಿದ್ದಪ್ಪನ ವಜ್ರ ಎಂಬುವ ಪ್ರಕೃತಿ ಸೌಂದರ್ಯದ ಕಣಜ ಇಂದೊಮ್ಮೆ ಸಾಧು ಸಂತರಿಗೆ, ಅವಧೂತರಿಗೆ ತಪಸ್ಸಿನ ನೆಲೆಯಾಗಿತ್ತು. ವಿಶೇಷವೆಂದರೆ ಈ ಸಿದ್ದಪ್ಪನ ವಜ್ರ ಎಂಬುವ ಸ್ಥಳ Chitradurga ಜಿಲ್ಲೆಯ 3 ತಾಲ್ಲೂಕುಗಳು ಸಂಗಮಿಸುವ, ಅಂದರೆ ಕೂಡುವ ಸ್ಥಳದಲ್ಲಿ ಈ ಸಿದ್ದಪ್ಪನ ವಜ್ರ ಇದೆ. ಅಂದರೆ Chitradurga ತಾಲ್ಲೂಕಿನ ಇಂಗಳದಾಳ್ ಸಮೀಪದ ಎರೆಹಳ್ಳಿ, ಹೊಳಲ್ಕೆರೆ ತಾಲ್ಲೂಕಿನ ಕೊಳಾಳು ಹಾಗೂ hiriyur ತಾಲ್ಲೂಕಿನ ಉಡುವಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಂಗಮಿಸುವ ಸ್ಥಳದಲ್ಲಿ ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ಈ ಸಿದ್ದಪ್ಪನ ವಜ್ರ ಅನ್ನುವಂತಹ ಪ್ರಾಕೃತಿಕ ಸೌಂದರ್ಯದ ತಾಣ ಇದೆ. ಆಹಾ, ಪ್ರಕೃತಿಯೇ ನಿರ್ಮಿಸಿರುವ ಈ ಸುಂದರ ತಾಣ ಸಿದ್ದಪ್ಪನ ವಜ್ರಕ್ಕೆ ಬಂದರೆ ನಮ್ಮ ಪಂಚೇಂದ್ರಿಯಗಳೇ ಸಂಪನ್ನವಾಗುತ್ತವೆ, ಪಾವನವಾಗುತ್ತವೆ. ಬೆಟ್ಟ, ಗುಡ್ಡ, ಕಣಿವೆ, ಕಾಡಿನ ಹಸಿರು ಗಿಡ ಮರ ಸಸ್ಯ ಸಂಪತ್ತು ನಮ್ಮ ಕಣ್ಣು ಮನವನ್ನು ಸೆಳೆಯುತ್ತದೆ. ಹದವಾದ ಬಿಸಿಲು, ಮೈ ಮನವನ್ನು ಸೋಂಕಿ ಬೀಸುವ ತಂಗಾಳಿ ಈ ನಮ್ಮ ಚರ್ಮಕ್ಕೆ ಅದೆಂಥದ್ದು ಉಲ್ಲಾಸವನ್ನೇ ನೀಡುತ್ತದೆ. ಈ ಕಾಡಿನ ವಿವಿಧ ಬಗೆಯ ಹೂವುಗಳ, ಗಿಡಗಂಟೆಯ ಬೇರುಗಳ ಪರಿಮಳ ಮೂಗಿಗೆ ಮತ್ತನ್ನೇರಿಸುತ್ತದೆ. ಕಾಡು ಪ್ರಾಣಿ ಪಕ್ಷಿಗಳ ಕೂಗು ಕಲರವ ಸಂಗೀತದ ರಸಸ್ವಾದವನ್ನೇ ನೀಡುತ್ತದೆ. ನಾಲಿಗೆಗೆ ಈ ಶುಚಿ ರುಚಿಯಾದ ನೀರೇ ಸಂಜೀವಿನಿ. ಸ್ನಾನ ಮಾಡಿದರೆ ಸರ್ವ ಚರ್ಮ ರೋಗಕ್ಕೂ ಮದ್ದೇ ಈ ನೀರು ಅಂತ ಹೇಳ್ತಾರೆ. ನಮ್ಮಂಥ ಉಲುಮಾನವರ ಪಂಚೇಂದ್ರಿಯಗಳನ್ನು ಜಾಗೃತಗೊಳಿಸುವ, ಪಾವನಗೊಳಿಸುವ ಈ ಸಿದ್ದಪ್ಪನ ವಜ್ರಕ್ಕೆ ಶರಣು ಶರಣಾರ್ಥಿ. ಇನ್ನು ಈ ನಮ್ಮ ಪಂಚೇಂದ್ರಿಯಗಳ ಮಾತು ಪಕ್ಕಕ್ಕಿರಲಿ. ಇಲ್ಲಿ ಈ ಸಿದ್ದಪ್ಪನ ವಜ್ರದಲ್ಲಿ ಶರಣರು, ಅವಧೂತರು, ಸಂತರು, ಋಷಿಮುನಿಗಳು ಅತೀಂದ್ರಿಯ ಜ್ಞಾನವನ್ನು ಪಡೆದುಕೊಂಡಿದ್ದರು ಎಂಬುದಕ್ಕೆ ಇಲ್ಲಿಯ ಅನೇಕ ಸ್ಥಳ ಪುರಾಣಗಳು, ಸ್ಥಳ ಮಹಿಮೆಗಳು ಸಾಕ್ಷಿಯಾಗಿವೆ. ಅಗೋ ಅಲ್ಲಿದೆ ನೋಡಿ, ಅದು siddappaji ದೇವಸ್ಥಾನ. ಅಲ್ಲಿಯೋ ವಿಶೇಷವೆಂದರೆ ಮಹಿಳೆಯೇ ಪೂಜಾರಿ.
ಇದೊಂದು ಅವಧೂತ ಪರಂಪರೆಯ ತಾಣ. ಅಂದರೆ ಎಲ್ಲದಕ್ಕೂ ತದ್ವಿರುದ್ಧ ಅಥವಾ ಮನುಷ್ಯ ನಡೆಗೆ ವಿರುದ್ಧವಾಗಿ, ಸಹಜತೆಗೆ ಅಸಹಜವಾಗಿ, ಹೀಗೆ ಏನೇನೋ ಆಗಿ ಬದುಕುವ ಆ ಅವಧೂತ ಪರಂಪರೆಯ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ಅಂದ ಹಾಗೆ ಇದು ಈ ಸಿದ್ದಪ್ಪನ ವಜ್ರವನ್ನು ಕುರಿತು ಬರೀ ಪೀಠಿಕೆಯಷ್ಟೇ. ಇಲ್ಲಿಯ ಸ್ಥಳ ಮಹಿಮೆಯನ್ನು, ಇಲ್ಲಿಯ ದೈವಗಳನ್ನು, ಇಲ್ಲಿಯ ಋಷಿಮುನಿಗಳನ್ನು, ಇಲ್ಲಿಯ ಅವಧೂತ ಪರಂಪರೆಯನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳಿಯೋಣ. ಅದಕ್ಕೆ ಮುಂಚೆ ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಜಕ್ಕೂ ನಿಮಗೆ ಹೆಚ್ಚು ಇಷ್ಟವಾಗಿದ್ದರೆ ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬೇ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈವರೆಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು.